चाव इंकच। तू देख तो और किंदर जाय से खाल दीची। उन सिका आई इतोय। सिका। ये मा सिकाले काय काय होतं काळोन। गपर पापू। पल्ली मासीन से जाव से काळतो ना। फर्स्ट येते, फर्स्ट येते। देख पापू। ई काय हवं? ई? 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 करेक्ट केनो। तू काय केचू ओन शिकूचू। ई काय हाव? ई कोण हाव? ओन केन आयनी, तू केनी? ई। ओन आयनी, ई काय हाव तू केनी? ई, ई। ई, हाँ, टाइम। ई। गोंबी। ई। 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 किन्ना, किन्ना आहेस? किंदर जायला का को? किंदर जाय? गणिष्टा। मन देनी। देनी।
ಹಾಯ್ ಎಲ್ರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ನಾನು ಸಂಜೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಅಪ್ಪ ಬಂದಿದ್ದರು. ಸೊ ಅವರು ಮಿರ್ಚಿ, ಮಂಡಕ್ಕಿ ಎಲ್ಲ ತೊಗೊಂಡು ಬಂದು, ವಡೆ ಎಲ್ಲ, ನನ್ನ ಮಗಳಿಗೆ ತುಂಬ ಇಷ್ಟ ಆಗುತ್ತೆ ಆ ವಡೆ ಎಲ್ಲ. ಸೊ ಹಾಗಾಗಿ ತೊಗೊಂಡು ಬಂದರು. ಬಟ್ ಅವಳು ಮಲಗಿದ್ಲು, ಹಾಗಾಗಿ ನಾನು ಎದ್ದು ತಿನ್ಕೊಂಡು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇಲ್ಲಿ ನಮ್ಮ ಮನೆ ಹತ್ರ ಮೇಕೆಗಳು, ಕುರಿಗಳದ್ದು ಹಿಂಡು ಟೆಂಟ್ ಮಾಡಿಬಿಟ್ಟಿದ್ದಾರೆ ಇಲ್ಲೇ. ಸೊ ಸೌಂಡ್ ಕೇಳ್ಬೋದು ನೀವು, ಎಷ್ಟು ಕೇಳ್ತಾ ಇರುತ್ತೆ ಬೆಳಗ್ಗೆ ಟೈಮ್, ಸಂಜೆ ಟೈಮ್. ಸೊ ನನ್ನ ಮಗಳು ಆಶ್ಚರ್ಯದಿಂದ ನೋಡ್ತಾ ಇದ್ಲು, ಏನಿದು ಎದ್ರ ಸೌಂಡ್ ಅಂತ ಹೇಳಿ.
काय हा बेटी वो? काय कर मेली जीवना? खारेन ऑटो कर मेली देख रे बा। वाव। क्यों बेटा देख नी? अम्मा पापा क्यों बेटा? बगले में बसारीच के सीटे पर। ನೋಡಿ, ಹಾಲಲ್ಲಿ ಹೆಂಗೆ ಬರ್ದಿದ್ದಾಳೆ. ಅದೇ ಒಂದು ಅಸಹ್ಯ ಕಾಣ್ತಾ ಇದೆ ಮನೆ ತುಂಬ. ಒಂದೇ ಸೈಜಿಗಿದೆ ಎಲ್ಲ, ಅವಳಿಗೆ ಕರೆಕ್ಟ್ ಕೈ ಎಟ್ಕೋತಾರ ಎಲ್ಲ ಬರೆದಿದ್ದಾಳೆ. ಚಾಲನ? ಹೊಸೆ ಪಾಪು ಅವ? ಹಾಂ, ಖಾಯನ? ಚಾಲನ? ಖಾರೇಮ? ಹಾಂ? ಹಾಂ. ಅಜ್ಜಿ ಆಟೋ. ಮತ್ತ ಏನ್ ಹತ್ತಾರೇಚ್ ಕಾಯಿ ಆಟೋ?
तो अडगी तो कर जाना वो आओ खायन से वो बेजान अडगी तो कर ओ सोफा पर। ये डौराणी चढतो कसे नाही देखा चढतो चढतो देखा आवच काय नाही देखू चढतो देखा चढतो देखा जोनी आईनी।
ಸೊ ಈಗ ಊಟ ಎಲ್ಲ ಆಯಿತು, ಮಲ್ಗೋಣ ಅಂತ ಅಂದ್ಕೊಂಡ್ರೆ ನನ್ನ ಮಗಳು ಫುಲ್ ಎನರ್ಜೆಟಿಕ್ಕಾಗಿ ಡ್ಯಾನ್ಸ್ ಮಾಡ್ತಾ ಇದ್ಲು. ಸೊ ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ ನಮ್ಮ ತಮ್ಮನ ಜೊತೆ ಸೇರಿಕೊಂಡು. ಅವನಿಗೂ ಹುಷಾರಿಲ್ಲ ಪಾಪ, ಅವನಿಗೂ ನಿದ್ದೆ ಮಾಡೋದಕ್ಕೆ ಬಿಡಲ್ಲ ಅವಳು. ನೋಡಿ ಯಾವ ಥರ ಒಟ್ಟಿನಲ್ಲಿ ಅವಳಿಗೆ ಮಲಗಬಾರ್ದು, ಅದು ಬಿಟ್ಟರೆ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇರ್ತಾಳೆ. ಸೊ ಸುಮಾರು 2 ಗಂಟೆ ಹಾಗೆ ಮಲ್ಕೊಂಡ್ಳು ಅಂತ ಹೇಳ್ಬೋದು. ಕೆಲವೊಮ್ಮೆ ಬೇಗ ಮಲ್ಕೋತಾಳೆ, ಕೆಲವೊಮ್ಮೆ ಲೇಟಾಗಿ ಮಲ್ಕೋತಾಳೆ. ಸೊ ಅದರಿಂದ ನಮ್ಮ ನಿದ್ದೆ ಆರೋಗ್ಯ ಎಲ್ಲ ಹಾಳಾಗ್ತಾ ಇದೆ.
ಟೈಮ್ ಎಷ್ಟಿನ?
11:30. ನಿನ್ನ ಫೋನ್ ವಾಚ್ ಇಲ್ಲ, ಟೈಮ್ ಇಲ್ಲ.
11:30. 11:30ಗೆ ನಾವು ಟೀ ಕುಡಿತಾ ಇದ್ದೀವಿ. ಸೊ ನನ್ನ ಮಗಳದ್ದು ಎನರ್ಜಿ ಮ್ಯಾಚ್ ಮಾಡಬೇಕಲ್ವಾ, ಅದಕ್ಕೆ ಟೀ ಕುಡಿತಾ ಇದ್ದೀವಿ. ಆಯ್ತು. ಆಟೋಮ್ ಜಾರೆ ಚಬ್ಬ. जाय जाय देख जा रे देख अब कते तार अंकी नींद का पूछुचु अंकी नींद आरीच सुस्या तो नींद आरच आरच कत्रा मन पुतो आरीच बेटा सोमारे बेटा चुरे। ಅಯ್ಯ 12 ಗಂಟೆ ನೋಡಿ, ಮಧ್ಯರಾತ್ರಿ. ನನ್ನ ಮಗಳು ಹೆಂಗೆ ರೆಡಿ ಆಗಿದ್ದಾಳಂದರೆ, ಯಪ್ಪ ಎಷ್ಟು ಆ್ಯಕ್ಟಿವ್ ಇದ್ದಾಳಂದರೆ ಆಗ್ತಾ ಇಲ್ಲ ನಮ್ಮಿಂದ. ಹಾಂ ವೇಗಮ್ಮ ಆರಾಮೇರೇಗೋ ಕುಸನ್ ಇವಳನ್ನ ಲೇಟಾಗಿ ಮಲಗಿ ಲೇಟಾಗಿ ಎದ್ದೇಳ್ತಾಳೆ. ನಮ್ದು ಹೇಳಪ್ಪ ಕತೆ, ನಿದ್ದೆ ಇಲ್ಲ. ಸೊ ಈ ಥರ ಸ್ಟ್ರೆಸ್ ತಗೊಳ್ಳೋದ್ರಿಂದನೇ ಸುಸ್ತು, ಆಯಾಸ, ಇನ್ನೊಂದು ಮತ್ತೊಂದು ಎಲ್ಲ ಬರೋದು ಹೆಣ್ಮಕ್ಳಿಗೆ. ಸೊ ನಾಳೆ ನನ್ನ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹೀಗೆ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಕೂಡ ಮಾಡ್ಬೋದು. ಸೊ
ಬನ್ನಿ, ನೆಕ್ಸ್ಟ್ ಡೇ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡೋಣ. ಸೊ ಇದು ಮಾರ್ನಿಂಗ್ ನೀವು ನೋಡ್ಬೋದು, ರೂಮ್ನ ಯಾವ ರೇಂಜಿಗೆ ಹರಡಿ ಮಲ್ಕೊಂಡಿದ್ದಾಳೆ ಮೇಡಮ್ ಅಂತ. ನೋಡಿ, ಆರಾಮಾಗಿ ಮಲ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ನಾವೇ ಎದ್ದು ಏನೆಲ್ಲ ಮಾಡ್ತಿರ್ತೀವಿ ಕೆಲಸ, ಸುಮ್ಮನೆ ನಿದ್ದೆ ಇರಲ್ಲ ನೋಡಿ. ಈಗ ಎದ್ಲು.
उठ के अब्बा उठ गई बेटी. इसी काय ಅವ್ರೆ ಬೇಟ तो. ನಿನ್ನೆ ರಾತ್ರಿ 2 ಗಂಟೆಗೆ ಮಲಗಿದ್ದಾಳೆ ನನ್ನ ಮಗಳು. ಆಟ ಆಡಿ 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 ಈಗ ಎಷ್ಟಂದರೆ ಟೈಮ್ ಆಯ್. ಈಗ ನನ್ನ ಮಗಳಿಗೆ ಸ್ವಲ್ಪ ಸ್ನಾನ ಮಾಡಿಸ್ತೀನಿ. ಅಂದರೆ ಇವತ್ತು ಎಣ್ಣೆ ಮಸಾಜ್ ಮಾಡಿ ಸ್ನಾನ ಮಾಡಿಸೋಣ. ತುಂಬ ದಿನ ಆಯಿತು ಅವಳಿಗೆ ಮಸಾಜ್ ಮಾಡಿಲ್ಲ. ಸೊ ಇವತ್ತು ಮಸಾಜ್ ಮಾಡಿ ತಲೆ ಸ್ನಾನ ಮಾಡಿಸೋಣ ಅಂಥೇಳಿ ನೀರು ಬಿಸಿ ಇಟ್ಟು ಬಂದಿದ್ದೀನಿ ಗ್ಯಾಸ್ ಮೇಲೇ. ಊಟ ಅಂಗೋಳಿ ಕರ, ಹಾಂ मसाज करा. क्यों करे मसाज कर दो मसाज क्यों करच नहीं करच. ಸೊ ಇವತ್ತು ಸುನಿ ಬಂದಿದ್ದಾರೆ. ಇವತ್ತು ಬುಧವಾರ. ಸೊ ಇಲ್ಲೇ ಡ್ಯೂಟಿ ಇರುತ್ತೆ ಅವ್ರಿಗೆ, ಮನೆಗೆ ಬರೋಕ್ಕಾಗಲ್ಲ. ಸೊ ಊಟಕ್ಕಾದರೆ ಬಂದು ಹೋಗ್ತಾರೆ ಕೆಲವೊಮ್ಮೆ, ಅದು ಬರೋದಿಲ್ಲ. ಸೊ ಇವಳಿಗೆ ಸ್ನಾನ ಮಾಡಿಸಿ ಊಟ ಮಾಡಿಸ್ತಿದ್ದೀನಿ ಈಗ. ಅನ್ನ ಸಾಂಬಾರು ಮತ್ತು ಸುನಿ ಪಲಾವ್ ತಂದಿದ್ದರು, ಇಡ್ಲಿ ತಂದಿದ್ದರು. ಸೊ ಅದರಲ್ಲೇ ಸ್ವಲ್ಪ ಸ್ವಲ್ಪ ವಡೆ ಕೂಡ ತಂದಿದ್ದರು. ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ತಿನ್ನಿಸಿದ್ದೀನಿ. ಈಗ ಸ್ನಾನ ಮಾಡಿಸಿ ಮತ್ತೆ ರಾಗಿ ಸರಿ ಮಾಡಿ ತಿನ್ನಿಸಿ ಮಲಗಿದ್ರೆ ಮಲಗಿಸೋದು, ಇಲ್ಲಾಂದರೆ ಅವಳ ಜೊತೆ ಕಳೆಯೋದು ಇವತ್ತಿನ ದಿನವನ್ನು. ಸುನಿ ಬೇರೆ ಇದ್ದಾರಲ್ಲ, ಮಲಗಿಸಿದ್ರೆ ಮತ್ತೆ ಅವ್ರು ಬಂದರೆ ಅಕಸ್ಮಾತ್ ಅವಳು ಮಲಗಿದ್ದಾಗ ಅವ್ರಿಗೂ ಬೇಜಾರಾಗುತ್ತೆ, ಮಾತಾಡ್ಸೋಕ್ಕಾಗಲ್ಲ ಅಂತೇಳಿ. ಅದಕ್ಕೆ ನಾನು ಅವಳೆಷ್ಟು ಆಡ್ತಾಳೋ ಆಡಿಸ್ಬಿಡೋದು. ನಿನ್ನೆ ನೈಟ್ ಅಂತೂ 2 ಗಂಟೆ ಆಗಿರ್ಬೋದು ಬಹುಶಃ, ಅವಾಗ ಮಲಗಿದ್ದಾಳೆ. ಸೊ ಅವಳೇನೋ ಲೇಟಾಗಿ ಮಲಗಿ ಬೆಳಗ್ಗೆ 10 ಗಂಟೆಗೆ ಎದ್ದಿದ್ದಾಳೆ. ಸೊ ನಮ್ಮ ನಿದ್ದೆ ಹೇಳಿ, ಈಗೂ ಮಲಗೋಕ್ಕಾಗಲ್ಲ, ಅವಳು ಬಿಟ್ಟು ಮಲಗೋಕ್ಕಾಗಲ್ಲ, ಸ್ವಲ್ಪ ಹೊತ್ತು ಆಟ ಆಡ್ಕೊ ಮಲ್ಕೋತೀನಿ ಅನ್ನೋದಕ್ಕೂ ಆಗಲ್ಲ. ಸೊ ಏನು ಮಾಡೋದು, ನಿದ್ದೆ ಇಲ್ಲಾಂದರೆ ಅಫ್ಕೋರ್ಸ್ ಸ್ವಲ್ಪ ಏರುಪೇರಾಗುತ್ತೆ ಮನಸ್ಥಿತಿ. ಅದರಿಂದ ಸ್ವಲ್ಪ ಸ್ಟ್ರೆಸ್ಸು, ಹುಷಾರಿಲ್ದಂಗೆ ಆಗೋದು, ಸೊ ಆಯಾಸ ಆಗೋದೆಲ್ಲ ಆಗುತ್ತೆ. ಅದರಲ್ಲೂ ಕೆಲವೊಮ್ಮೆ ಕೆಲವರು ಸ್ವಲ್ಪ ಇಲ್ಲ ಸಲ್ಲದ ಮಾತಾಡಿದಾಗ ಇನ್ನೂ ಸ್ವಲ್ಪ ರೈಸ್ ಆಗುತ್ತೆ BP. ಏನು ಮಾಡೋಕ್ಕಾಗಲ್ಲಲ್ಲ, ಟೈಮ್ ಎಲ್ರಿಗೂ ಒಂದಿನ ಟೈಮ್ ಬಂದೇ ಬರುತ್ತೆ. ಸೊ ನೋಡೋಣ ಮುಂದೇನಾಗುತ್ತೋ, ಯಾರ ಕೈಲೂ ಗೊತ್ತಿಲ್ಲ.
ಸೊ ಒಬ್ರು ಕೇಳಿದ್ರಲ್ಲ, ನಿಮ್ಮ ಮಗಳಿಗೆ ಏನು ಹಣ್ಣು ತಿನ್ನಿಸ್ತೀರಾ ಅಂತ. ಅವಳಿಗೆಲ್ಲ ಹಣ್ಣು ತಿನ್ನಿಸ್ತೀನಿ, ಯಾವ ಹಣ್ಣು ಇಷ್ಟ ಎಲ್ಲನೂ ತಿನ್ನಿಸ್ತೀನಿ. ನಾವು ತಿನ್ನುವಂಥ ಎಲ್ಲ ಊಟ ತಿನ್ನಿಸ್ತೀನಿ, ಎಲ್ಲ ಹಣ್ಣು. ಸೊ ಇದು ತಿನ್ನಿಸಲ್ಲ, ಇದು ತಿನ್ನಿಸ್ಬೇಕಂತೇನಿಲ್ಲ. ಸೊ ಈಗ ಅವಳಿಗೆ 2.5 ವರ್ಷ. ಸೊ ಎಲ್ಲ ಹಣ್ಣನ್ನು ತಿನ್ನಿಸ್ತಾ ಇದ್ದೀನಿ. ಸೊ ತಿನ್ನಿಸ್ಬೋದು, ಏನಾಗಲ್ಲ. ಡಾಕ್ಟ್ರೇ ಹೇಳ್ತಾರಲ್ವ, ಹಣ್ಣನ್ನು ಸ್ಟಾರ್ಟ್ ಮಾಡೋಕ್ಕೆ ಹೇಳ್ತಾರೆ. 6 ಮಂತ್ ಆದಮೇಲೆ ಫಸ್ಟ್ ಬಾಳೆಹಣ್ಣು ಕೊಡೋಕ್ಕೆ ಹೇಳ್ತಾರೆ. ಅದಾದಮೇಲೆ ಎಲ್ಲ ಹಣ್ಣು ಕೊಡ್ಬೋದು ಮಕ್ಕಳಿಗೆ. ಸೊ ನಾವು ಏನೇನು ತಿಂತೀವಿ ಎಲ್ಲ ಕೊಡಿಯಪ್ಪ, ಏನು ಪರವಾಗಿಲ್ಲ. ಮಕ್ಳಿಗೆ ಯಾವುದು ಇಷ್ಟ ಆಗಲ್ವೋ ಅಥವಾ ತಿನ್ನೋದಕ್ಕೆ ಅವರು ಅದನ್ನು ಅವಾಯ್ಡ್ ಮಾಡ್ಬೋದಷ್ಟೆ. ಆ್ಯಪಲ್ ತಿಂತಾಳೆ, ಮಾವಿನ ಹಣ್ಣು ತಿಂತಾಳೆ, ದ್ರಾಕ್ಷಿ, ಆರೆಂಜು, ಸೊ ಪ್ರತಿಯೊಂದು ತಿಂತಾಳೆ. ಕೆಲವೊಂದು ಹೊಸದಾಗಿ ಫ್ರೂಟ್ಸ್ ಏನಾದರೂ ಕೊಟ್ಟಾಗ ಸ್ವಲ್ಪ ಟೇಸ್ಟ್ ಮಾಡ್ತಾಳೆ, ಚೆನ್ನಾಗಿದ್ರೆ ತಿಂತಾಳೆ, ಇಲ್ಲಾಂದರೆ ನಾವು ತಿನ್ನೋದು ನೋಡಿ ತಿಂತಾಳೆ ಅಷ್ಟೆ. ಸೊ
ಕತರಾ ठीक कित्ती हिंकरनो हिंकर तो काय उसको तो टांग मोटो हिंकरना हिंकरना टांग हिंके सुसुकी ना मोटस तुझा नंगे ना हिंकेस्ती ती मा ना मोटी अब्ब ಇದು ಶಕ್ತಿ आवच ಇದು ಈ ಅತ್ಕತ್ ಕತ್ ದೂಕು करत नी हे बसना. ಅಲ್ಲ तुम पकड़ नोन बस ಎಲ್ಲ ತುಂಬ್ತೀರಿ. ನನ್ನ ಮಗಳಿಗೆ ಈಗ ಮಸಾಜ್ ಮಾಡಬೇಕಂದ್ರೆ ಸೊ ಈ ಥರ ಮಾಡಬೇಕು. ಅಂದರೆ ಅವಳಿಗೂ ಕೊಡಬೇಕು, ಅದು ಅವಳ ಪಾಪು. ಸೊ ನಾನು ಹೇಗೆ ಮಾಡ್ತೀನೋ ಹಾಗೆ ಅವಳು ಗೊಂಬೆಗೆ ಮಾಡ್ತಾಳೆ, ಇಲ್ಲಾಂದರೆ ಮಸಾಜ್ ಮಾಡೋಕ್ಕೆ ಬಿಡಲ್ಲ. ಸೊ ನೋಡಿ, ತುಂಬ ದಿನ ಆಯಿತು ನಾನು ಮಸಾಜ್ ಮಾಡಿ ಸ್ನಾನ ಮಾಡಿಸಿರೋದು. ಸೆದ್ ಕರ್ನಾಕಿ. ಮುಂಚೆ ಆದರೆ ಚಿಕ್ಕ ಮಗು ಇರ್ತಾರಲ್ವ, ಅವಾಗ ತುಂಬ ಕಷ್ಟ. ಈಗ ನೋಡಿ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ಬೋದು. ಸೊ ಮಾಡ್ತಾಯಿರಿ ಮಕ್ಕಳು, ಇನ್ನೇನು ದೊಡ್ಡವರಾಗ್ಬಿಟ್ರಲ್ವ, ಬೇಡ ಇವಾಗ ಏಕೆ ಅಂಥೇಳಿ. ಸೊ ಟೈಮ್ ಸಿಕ್ಕಾಗ, ಫ್ರೀ ಇದ್ದಾಗ ಸೊ ಮಾಡಿ. ಓಡಾಡ್ತಿರ್ತಾರೆ, ಆಟ ಆಡ್ತಿರ್ತಾರೆ, ಸೊ ಸುಸ್ತಾಗಿರುತ್ತೆ. ಸೊ ಅವ್ರಿಗೆ ಗೊತ್ತಾಗೋದಿಲ್ಲ ಸುಸ್ತಾಗಿದೆ, ಕೈ ಕಾಲು ನೋವು ಬರ್ತಿದೆ ಅಂತ. ಸೊ ನಮಗಾದರೆ ಗೊತ್ತಾಗುತ್ತೆ, ರೆಸ್ಟ್ ಮಾಡ್ತೀವಿ, ಪಾಪ ಅವ್ರಿಗೇನು ಗೊತ್ತಾಗುತ್ತಲ್ವ. ಸೊ ಮಾಡಿ ಆದಷ್ಟು.
ಸ್ವಲ್ಪ ಏನೋ ರಿಲೀಫ್ ಸಿಗುತ್ತೆ, ಸಮಾಧಾನ ಅನಿಸುತ್ತೆ, ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಸೊ ಆ ಒಂದು ಕಾರಣಕ್ಕೆ ಮಾಡ್ತಾ ಇದ್ದೀನಿ ತುಂಬ ದಿನ ಆದಮೇಲೆ. ಸೊ ಏನೋ ಒಂಥರ ಖುಷಿ ಅನಿಸ್ತಾ ಇದೆ, ನನ್ನ ಮಗಳು ಹಿಂಗೆ ದೊಡ್ಡವಳಾಗ್ಬಿಟ್ಲಲ್ಲಪ್ಪ ಇಷ್ಟು ಬೇಗ ಅಂತ. ಇನ್ನು ಸ್ವಲ್ಪ ದಿನ ಅವಳ ಕಾಟನೂ ಇರೋದಿಲ್ಲ, ಎಲ್ಲ ತಿಳುವಳಿಕೆ ಬಂದ್ಬಿಡುತ್ತೆ. ಅವಾಗ ಇದೆಲ್ಲ ಮಿಸ್ ಮಾಡ್ಕೋತೀವಿ ಅಷ್ಟೇ, ಅವಳ ಜೊತೆ ಆಟ ಆಡೋದು ಅದು ಇದೆಲ್ಲ. ಹಾಗೆ ಲೈಫ್ ಒಂದೊಂದು ಹಂತ ಹೋಗ್ತಾ ಇರೋದು. ಏನಂದರೆ ನಾವು ಆ ಮೂಮೆಂಟ್ ಎಂಜಾಯ್ ಮಾಡಬೇಕಷ್ಟೆ. ಅಯ್ಯೋ ಹೀಗಾಯಿತು, ಅಯ್ಯೋ ಇದು ಎಷ್ಟು ದಿನ, ಅಯ್ಯೋ ಅಯ್ಯೋ ಅಂದ್ಕೊಂಡು ಕುಂತ್ರೆ ಅದೇ ಥರ ಆಗುತ್ತೆ. ಸೊ ಮುಂದೆ ಸಿಗಲ್ವಲ್ಲ ನಮಗೆ ಈ ಥರ ಅನುಭವ ಅಂತ ಅಂದ್ಕೊಂಡಿದ್ರೆ ಖುಷಿಯಾಗಿರ್ಬೋದು. ಅಬ್ಬಾ.
ಸೊ ಅವಳು ರಾತ್ರಿ ಮಲಗೋದಕ್ಕೆಲ್ಲ ತುಂಬ ಲೇಟ್ ಮಾಡ್ತಾಯಿದ್ಲು. ಸೊ ಬೆಳಗ್ಗೆ ಹೊತ್ತು ಕೂಡ ಅಷ್ಟೊಂದು ಮಲಗ್ತಾ ಇರಲಿಲ್ಲ. ಸೊ ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಬಿಸಿನೀರಿಂದ ಸ್ನಾನ ಮಾಡಿಸಿ, ತಲೆ ಸ್ನಾನ ಎಲ್ಲ ಮಾಡ್ಸೋಣ ಅಂದ್ಕೊಂಡು ಮಸಾಜ್ ಎಲ್ಲ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು. ಸೊ ಈಗ ನೋಡೋಣ, ಇದರಿಂದಾದರೂ ಚೆನ್ನಾಗಿ ನಿದ್ದೆ ಮಾಡ್ತಾಳೇನೋ ಅಂದ್ಕೊಂಡು ಒಂದು ಒಳ್ಳೆ ಮಸಾಜ್ ಮಾಡಿದೆ. ಮಾಡಿ ಸ್ನಾನ ಎಲ್ಲ ಮಾಡಿಸ್ದೆ. ಸೊ ಇಲ್ಲಿ ನೀರು ಸಾಲ್ಟೇಜ್ ಆಗುತ್ತೆ, ಆದರೂ ಕೂಡ ಮಾಡೋಣ, ಎರಡೆರಡು ಸರಿ ಬಿಸಿ ಮಾಡಿಬಿಟ್ಟು ಮಾಡಿಸ್ದೆ. ಈಗೆಲ್ಲ ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡಿಸಿ ಊಟ ಮಾಡಿಸಿ ಮಲಗಿಸ್ಬೇಕು.
ಅಪ್ಪ, ಸ್ನಾನ ಮಾಡಿಸೋದೊಂದು ಕಷ್ಟ, ಬಟ್ಟೆ ಹಾಕೋದೊಂದು ಕಷ್ಟ. ओपन कीदीच के ड्रेस पेरला। पच्च तार घर बाकलो घाललेस कस। अब सोळी अन काटच। सोना ड्रेस पेर मेली कोणते। मोटो कीड़ा भी आवच ताते। मोटो कीड़ा। आवच, जल्दी पेरला ड्रेस।
ಸೊ ಅದಾದಮೇಲೆ ಊಟ ಮಾಡಿ ಮಲ್ಕೊಂಡ್ವಿ ಇಬ್ಬರು. ಮಲ್ಕೊಂಡಾದಮೇಲೆ ಸುನಿ ಬಂದರು. ಬಂದು ಮತ್ತೆ ಅವರು ಡ್ಯೂಟಿಗೆ ಹೋದರು. ನಾವು ಅದಾದಮೇಲೆ ಅಮ್ಮನ ಮನೆಗೆ ಬಂದ್ವಿ. ಈಗ ನೈಟು ಇಲ್ಲೇ ಉಳ್ಕೊಂಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಸೊ ನಿಮಗೆಲ್ರಿಗೂ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ತೆ.